Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತು ಸೂಪರಾಗಿರುವಂಥ ಒಂದು ಲಾಡುನ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಈ ಲಾಡುನ ತಿನ್ನೋದ್ರಿಂದ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಅಂದರೆ ಇವಾಗ ಮಳೆಗಾಲ ಅಲ್ವಾ, ತುಂಬ ಜನರಿಗೆ ಕೂದಲು ಉದುರ್ತಾ ಇರುತ್ತೆ, ಸ್ಕಿನ್ನೆಲ್ಲ ಡಲ್ ಆಗಿರುತ್ತೆ, ಹಾಗೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ತಡ ಮಾಡದೆ ಲಾಡು ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ, ಹಾಗೆ ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ಕೂಡ ಹೇಳ್ತಾ ಇರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಒಂದು ಬಟ್ಲಷ್ಟು ನಾನು ಕಡಲೆ ಬೀಜನ ಹಾಕಿ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅಗಸೆ ಬೀಜನ ಕೂಡ ಹಾಕಿ ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನೀವು ಲೋ ಫ್ಲೇಮಲ್ಲೇ ಇವನ್ನೆಲ್ಲ ಹುರ್ಕೋಬೇಕು. ಜಾಸ್ತಿ ಉರಿ ಇಟ್ಬಿಟ್ಟು ಹುರ್ಕೊಂಡ್ರೆ ಸೀದೋಗ್ಬಿಡುತ್ತೆ, ಸೊ ಲಾಡು ಟೇಸ್ಟೇ ಹೊರಟೋಗ್ಬಿಡುತ್ತೆ. ಆದಷ್ಟು ನೋಡಿಬಿಟ್ಟು ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಡ್ರೈ ಫ್ರೂಟ್ ಲಾಡುನ ತಿನ್ನೋದ್ರಿಂದ ನಿಮಗೆ ಸೊಂಟ ನೋವಿದ್ದರೆ, ಬೆನ್ನು ನೋವಿದ್ರೆ, ಮೊಣಕಾಲು ನೋವಿದ್ರೆ, ಆಮೇಲೆ ಮೂಳೆಗಳ ನೋವು ಏನಾದರೂ ಇದ್ದರೆ, ಹಾಗೆ ತುಂಬ ಆಯಾಸ ನಿಶ್ಶಕ್ತಿ ಅಂತ ಅನ್ನಿಸ್ತಾ ಇದ್ದರೆ, ತುಂಬ ಸುಸ್ತಾಗ್ತಾ ಇರುತ್ತೆ ಅನ್ನಿಸ್ತಾ ಇದ್ದರೆ, ಇದೆಲ್ಲದಕ್ಕೂ ಒಂದು ಒಳ್ಳೆ ಲಾಡು ಅಂತಲೇ ಹೇಳ್ಬೋದು ಇದನ್ನು. ಇವಾಗ ಅಗಸೆ ಬೀಜನ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಎಳ್ಳು ಕೂಡ ಅಷ್ಟೇ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇವಾಗ ನಮಗೆ ಹೇರ್ ತುಂಬಾ ಫಾಲ್ ಆಗ್ತಾ ಇರುತ್ತೆ ಅಲ್ವಾ, ಅಂದರೆ ಈ ಮಳೆ ಬಂತು ಅಂತ ಅಂದರೆ ತಲೆಗೆ ಎಣ್ಣೆ ಹಚ್ಚೋದೇ ಬೇಕಾಗಿಲ್ಲ. ಎಣ್ಣೆ ಹಚ್ಚಿದ್ರು ಹಚ್ಚಿಲ್ಲ ಅಂದರೂ ಕೂದಲು ಉದುರ್ತಾನೇ ಇರುತ್ತೆ. ಸೊ ಅದಕ್ಕೆ ಈ ಲಾಡುನ ತಿನ್ನೋದ್ರಿಂದ ಕೂದಲು ಕೂಡ ನಿಮಗೆ ಉದುರಲ್ಲ, ಹಾಗೆ ದಟ್ಟವಾಗಿ ದಪ್ಪವಾಗಿ ಕೂಡ ಉದ್ದಕ್ಕೆ ಚೆನ್ನಾಗಿ ಬೆಳೆಯುತ್ತೆ. ಎಳ್ಳನ್ನು ಹುರಿದು ಎತ್ತಿಟ್ಕೊಂಡ್ಮೇಲೆ ಒಂದು ಸ್ವಲ್ಪ ಗಸಗಸೆ ಕೂಡ ಹುರ್ಕೊಳ್ತಾ ಇದ್ದೀನಿ. ಅಂದರೆ ಇದನ್ನು ಮಿಕ್ಸಿಗೇನು ಹಾಕಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಗಸಗಸೆ ಇದ್ದರೆ ಅಂತ ಹೇಳಿಬಿಟ್ಟು. ಹಾಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ನಾನು ಇದಕ್ಕೆ ನೆಕ್ಸ್ಟು ಒಂದು ಬಟ್ಲಷ್ಟು ಕುಂಬಳಕಾಯಿ ಬೀಜ, ಅದೇ ಬಟ್ಲಲ್ಲಿ ಒಂದು ಬಟ್ಲಷ್ಟು ನಾನು ಸೂರ್ಯಕಾಂತಿ ಬೀಜನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಅಷ್ಟೇ ನೀವು ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಸ್ವಲ್ಪ ಟೈಮ್ ತೊಗೊಳುತ್ತೆ, ನಿಧಾನಕ್ಕೆ ಮಾಡ್ಕೊಳ್ಳಿ. ಒಂದು ಸಾವಿರ ರೂಪಾಯಲ್ಲಿ ಎಲ್ಲನೂ ಬಂದ್ಬಿಡುತ್ತೆ. ಸೊ ನೀವು ಒಂದು ಸರ್ತಿ ಮಾಡಿಟ್ಕೊಂಡ್ರೆ ನಿಮಗೆ ಒಂದು ತಿಂಗಳವರೆಗೂ ಬರುತ್ತೆ. ಒಂದು ತಿಂಗಳವರೆಗೂ ನಿಮಗೆ ಯಾವುದೇ ಥರ ಒಂದು ಹೆಲ್ತ್ ಬೆನಿಫಿಟ್ಸ್ ಅಂದರೆ ಒಂದು ಬಾಡಿಲಾಗಿರ್ಬೋದು, ಹೇರಲ್ಲಿ, ಸ್ಕಿನ್ನಲ್ಲಿ ಏನೇ ಒಂದು ಹೆಲ್ತ್ ಪ್ರಾಬ್ಲಮ್ ಇದ್ದರೂ ಕೂಡ ಎಲ್ಲದಕ್ಕೂ ಇದು ರಾಮಬಾಣ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಇದನ್ನು ಕೂಡ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಅದೇ ಫ್ರೈ ಪ್ಯಾನ್ಗೆ ನಾನು ಒಂದು ಸ್ವಲ್ಪ ಗೋಡಂಬಿ ಹಾಗೆ ಒಂದು ಸ್ವಲ್ಪ ಬಾದಾಮಿನ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿಕೊಂಡು ಹುರ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಯಾವುದೇ ಕಾರಣಕ್ಕೂ ಹುರಿಬೇಡ್ರಿ, ತುಪ್ಪದಲ್ಲೇ ಹುರಿಬೇಕು. ತುಪ್ಪದಲ್ಲಿ ಹುರಿದ್ರೆ ತುಪ್ಪನ ತಿಂದರೆ ಬೋನ್ಸ್ಗೆ ತುಂಬಾ ಒಳ್ಳೆಯದು, ಅಂದರೆ ಮೂಳೆ ಗಟ್ಟಿ ಮಾಡುತ್ತೆ ಅಂತಲೇ ಹೇಳ್ತಾರೆ. ಸುಮಾರು ಜನ ಏನು ಅಂದ್ಕೊಳ್ತಾರೆ ಅಂದರೆ ತುಪ್ಪ ತಿಂದರೆ ದಪ್ಪ ಆಗ್ತೀವಿ ಅಂತ, ಬಟ್ ಆ ಥರ ಎಲ್ಲ ಏನೂ ಇರಲ್ಲ. ತುಪ್ಪ ತಿಂದರೆ ಮೂಳೆಗಳಿಗೆ ತುಂಬ ಶಕ್ತಿ ಕೊಡುತ್ತೆ ಅಂತಲೇ ತುಪ್ಪನ ತಿನ್ನಿಸ್ತಾರೆ. ಇನ್ನು ಬಾದಾಮಿ ಗೋಡಂಬಿ ಅಂತ ಅಂದರೆ ಇದರಲ್ಲಿ ಲೋ ಕೊಲೆಸ್ಟ್ರಾಲ್ ಇರುತ್ತೆ, ಹಾಗೆ ಬಿ ಪಿ ಶುಗರ್ನ ಕೂಡ ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ಕುಂಬಳಕಾಯಿ ಬೀಜ ಮತ್ತು ಸನ್ಫ್ಲವರ್ ಸೀಡ್ಸಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಜಿಂಕ್, ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಎಲ್ಲ ತುಂಬ ಹೆಚ್ಚಾಗಿ ಇರುತ್ತೆ. ಹಾಗೆ ನಮ್ಮ ಕಣ್ ದೃಷ್ಟಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಬಿ ಪಿ ಶುಗರ್ನ ಕೂಡ ಕಂಟ್ರೋಲಲ್ಲಿ ಇಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ.
ನೆಕ್ಸ್ಟು ಬಾದಾಮಿ ಗೋಡಂಬಿನ ಒಂದು ಚೆನ್ನಾಗಿ ಅರೋಮಾ ಬರೋವರೆಗೂ ಹುರ್ಕೊಂಡು ಎತ್ತಿಟ್ಕೊಂಡಾಗಿದೆ. ಅದಾದಮೇಲೆ ಒಣಗಿರೋ ಅಂಥ ಖರ್ಜೂರನ ನೀಟಾಗಿ ಬೀಜ ಬಿಡಿಸ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆಲ್ಲ ಏನು ತುಪ್ಪ ಆ್ಯಡ್ ಮಾಡೋದು ಬೇಡ, ಹಾಗೆ ಹುರ್ಕೊಳ್ಳಿ. ತುಂಬಾ ಉರಿಬೇಡಿ, ಸುಮ್ಮನೆ ಹಂಗೆ ಬಿಸಿ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಉರಿಯೋದೇನು ಬೇಕಾಗಿಲ್ಲ. ಇವಾಗ ಅದೇ ಪ್ಯಾನ್ಗೆ ಒಂದು ಸ್ಪೂನಷ್ಟು ನಾನು ತುಪ್ಪನ ಆ್ಯಡ್ ಮಾಡಿಕೊಂಡು ಒಂದು ಕಪ್ಪಷ್ಟು ಒಣ ದ್ರಾಕ್ಷಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಣ ದ್ರಾಕ್ಷಿನ ತಿನ್ನೋದ್ರಿಂದ ನಮ್ಮ ಕಣ್ಣಿಗೆ ಅಂದರೆ ಕಣ್ಣಿನ ದೃಷ್ಟಿ ಇರುತ್ತಲ್ವ, ಅದು ತುಂಬ ಚೆನ್ನಾಗಿ ಕಾಣಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಎಷ್ಟೇ ವಯಸ್ಸಾದ್ರೂ ನಮ್ಮ ಕಣ್ಣು ದೃಷ್ಟಿ ಚೆನ್ನಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ಇದು ಚೆನ್ನಾಗಿ ಅಂದರೆ ಒನ್ ಟು ಡಬಲ್ ಆಗಬೇಕು, ಉಬ್ಕೊಳ್ಳುತ್ತೆ ಅಲ್ವಾ, ಉಬ್ಕೊಂಡಾದ್ಮೇಲೆ ನೀವು ತೆಗ್ದಿಟ್ಕೊಂಡ್ರೆ ಸಾಕು. ಒಣಗಿರೋ ಖರ್ಜೂರ ಮತ್ತು ಒಣಗಿರೋ ದ್ರಾಕ್ಷಿ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಏನಾದರೂ ರಕ್ತಹೀನತೆ ಇದ್ದರೆ, ಅಂದರೆ ರಕ್ತ ಕಡಿಮೆ ಇದೆ ಅಂತ ಅನ್ಸಿದ್ರೆ ಆ ರಕ್ತನ ನಮ್ಮ ಬಾಡಿಗೆ ಎಷ್ಟು ಬೇಕೋ ಅಷ್ಟನ್ನು ಉತ್ಪತ್ತಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಖರ್ಜೂರದಲ್ಲಿ ವಿಟಮಿನ್ಸ್, ಮಿನರಲ್ಸ್, ಆ್ಯಂಟಿ ಆಕ್ಸಿಡೆಂಟ್ ಹಾಗೆ ಕ್ಯಾಲ್ಶಿಯಂ ಇದೆಲ್ಲ ತುಂಬಾ ಹೆಚ್ಚಾಗಿ ಇರುತ್ತೆ. ಸೊ ಅದರಿಂದ ನಮಗೇನಾದರೂ ಆಯಾಸ, ನಿಶ್ಶಕ್ತಿ ಅಂತ ಅನ್ನಿಸ್ತಾ ಇದ್ದರೆ ಅದನ್ನು ಕೂಡ ಕ್ಯೂರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಇವಾಗ ನಾನು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡಿಕೊಂಡು ಬಾದಾಮ್ ಗೋಂದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬಾದಾಮ್ ಗೋಂದಂತೂ ನಮ್ಮ ಮೂಳೆಗಳಿಗೆ ತುಂಬಾ ಒಳ್ಳೆಯದು. ಅಂದರೆ ನಮ್ಮ ಮೂಳೆನ ಅಷ್ಟು ಗಟ್ಟಿ ಮಾಡೋದಕ್ಕೆ ಇದು ವಯಸ್ಸಾಗಿರೋರು ಕೂಡ ತಗೊಳ್ಬೋದು. ವಯಸ್ಸಾಗಿರೋರು ತಿಂದರೂ ಕೂಡ ಅವ್ರ ಮೂಳೆನ ಅಷ್ಟು ಸ್ಟ್ರಾಂಗ್ ಮಾಡುತ್ತಂತೆ. ಮೂಳೆನ ಸ್ಟ್ರಾಂಗಾಗಿ ಇಟ್ಕೊಳ್ಳೋದಕ್ಕೆ ಅಂತಲೇ ಬಾದಾಮ್ ಗೋಂದನ್ನ ತುಂಬ ಜನ ಬಳಸ್ತಾರೆ. ಇವಾಗ ಇದನ್ನು ಕೂಡ ಹುರ್ಕೊಂಡ್ರೆ ಅದು ಫುಲ್ಲು ಒಂಥರ ದಪ್ಪ ಆಗಿಬಿಡುತ್ತೆ, ಅಂದರೆ ಉಬ್ಬಿ ಬರುತ್ತೆ ಪುರಿ ಥರ. ಈ ಥರ ಉಬ್ಬಿ ಬಂದಿರೋದನ್ನು ಅದನ್ನು ಕೂಡ ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಮಿಕ್ಸಿ ಜಾರ್ಗೆ ಒಣಕೊಬ್ಬರಿನ ಹಾಕಿ ರುಬ್ಬಿಟ್ಕೊಂಡಿದ್ದೆ ನಾನು. ಅದು ಒಂದು ಕಪ್ ಅಷ್ಟೇ ತೊಗೊಂಡಿದ್ದೆ. ಅದನ್ನು ಸುಮ್ಮನೆ ಹುರ್ಕೊಳ್ತಾ ಇದ್ದೀನಿ, ಅಂದರೆ ಲೈಟಾಗಿ. ಇದನ್ನು ಉರಿ ಮೇಲೆ ಏನು ಹುರ್ಕೊಳ್ಳೋ ಹಾಗೇನಿಲ್ಲ, ಆಲ್ರೆಡಿ ಪ್ಯಾನ್ ಬಿಸಿ ಇರುತ್ತೆ ಅಲ್ವಾ, ಅದರಲ್ಲಿ ಸುಮ್ಮನೆ ಹಾಗೆ ರೋಸ್ಟ್ ಮಾಡ್ಕೊಳ್ಳಿ. ಇವಾಗ ರೋಸ್ಟ್ ಆಗಿದೆ. ಇದಕ್ಕೆ ನಾವು ಆಲ್ರೆಡಿ ಎಲ್ಲ ಬಿಸಿ ಮಾಡಿ ಇಟ್ಕೊಂಡಿರೋ ಅಂತಹ ಸೀಡ್ಸು, ಡ್ರೈ ಫ್ರೂಟ್ಸ್ನ ಎಲ್ಲ ಮಿಕ್ಸಿಲಿ ಹಾಕಿ ರುಬ್ಕೋಬೇಕು. ತುಂಬ ದಪ್ಪ ದಪ್ಪದಾಗೂ ರುಬ್ಕೊಳ್ಳೋದೇನು ಬೇಕಾಗಿಲ್ಲ, ನೀವು ದರ್ದರಿಯಾಗಿ ರುಬ್ಕೊಂಡ್ರೆ ಸಾಕು. ನೆಕ್ಸ್ಟು ನಿಮ್ಮ ತಲೆಯಲ್ಲಿ ಓಡೋ ಕ್ವಶನ್ ಏನು ಅಂದರೆ, ಈ ಲಾಡುನ ಯಾರ್ಯಾರು ತೊಗೊಳ್ಬೋದು, ಯಾರ್ಯಾರು ತಿನ್ನಬೇಕು, ಯಾರ್ಯಾರು ತಿನ್ನಬಾರ್ದು ಅಂತ. ಸೊ ಅದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಇದನ್ನು ಚಿಕ್ಕ ಮಕ್ಳಿಗೆ ಕೂಡ ಕೊಡ್ಬೋದು. ಚಿಕ್ಕ ಮಕ್ಕಳು ತಿನ್ನೋದ್ರಿಂದ ಅವ್ರಿಗೆ ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ. ದೃಷ್ಟಿ ದೋಷ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗಿ, ಅಂದರೆ ಕಣ್ಣು ತುಂಬ ಚೆನ್ನಾಗಿ ಕಾಣಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೆನಪಿನ ಶಕ್ತಿ ಅಂದರೆ ಮಕ್ಕಳು ಓದ್ತಾ ಇರ್ತಾರಲ್ವ, ಸೊ ಅವರು ಚೆನ್ನಾಗಿ ಓದೋದಕ್ಕೆ ಮೆಮೊರಿ ಪವರ್ ಚೆನ್ನಾಗಿ ಅವ್ರಿಗೆ ಇನ್ಕ್ರೀಸ್ ಮಾಡುತ್ತೆ. ಎಲ್ಲ ಡ್ರೈ ಫ್ರೂಟ್ನು ದರ್ದರಿಯಾಗಿ ನಾನು ರುಬ್ಕೊಂಡಾಗಿದೆ. ಲಾಸ್ಟಲ್ಲಿ ಗಸಗಸೆ ಮತ್ತು ಎಳ್ಳನ್ನು ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಏನು ರುಬ್ಬೋದು ಬೇಕಾಗಿಲ್ಲ. ಅದು ತಿನ್ನೋವಾಗ ಅಲ್ಲಲ್ಲಿ ಸ್ವಲ್ಪ ಸಿಗ್ತಾ ಇದ್ದರೆ ಬಾಯಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿ, ಅಂದರೆ ಅರೋಮಾ ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗೆ ದ್ರಾಕ್ಷಿನ ಕೂಡ ನಾನು ರುಬ್ಕೊಂಡಿದ್ದೆ, ಅದು ಈ ಥರ ಪೇಸ್ಟ್ ಆಗಿದೆ ನೋಡಿ. ನೆಕ್ಸ್ಟು ನಾನು ಒಂದು ಅರ್ಧ ಕೆ ಜಿಗಿಂತ ಕಡಿಮೆನೆ, ಅಂದರೆ ಒಂದು ನಾನ್ನೂರು ಗ್ರಾಮ್ ಅಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅದನ್ನು ನಾನು ಒಂದು ಗ್ಲಾಸ್, ಅಂದರೆ ಟೀ ಕುಡಿತೀವಲ್ವ, ಆ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನಾನು ನೀರು ಹಾಕ್ಬಿಟ್ಟು ಕುದಿಯೋಕೆ ಇಟ್ಕೊಳ್ತಾ ಇದ್ದೀನಿ. ಕಡಲೆ ಬೀಜನ ಪುಡಿ ಮಾಡ್ಕೊಂಡಿರಲಿಲ್ಲ, ಕಡಲೆ ಬೀಜದ ಪುಡಿನ ಕೂಡ ಆ್ಯಡ್ ಮಾಡಿಕೊಂಡು ಯಾಲಕ್ಕಿನ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಟಿಪ್ಸ್ ಏನಪ್ಪ ಅಂತ ಅಂದರೆ, ನಿಮಗೆ ಬೆಲ್ಲ ಮತ್ತು ಸಕ್ಕರೆ ಆ್ಯಡ್ ಮಾಡೋದು ಇಷ್ಟ ಇರಲ್ಲ ಅಂತ ಅಂದರೆ ನೀವು ನಾರ್ಮಲ್ ಡೇಟ್ಸ್ ಬರುತ್ತೆ ಅಲ್ವಾ, ಸ್ವೀಟ್ ಡೇಟ್ಸು, ಅದನ್ನು ತೊಗೊಂಡು ಈ ಒಣಗಿರೋ ದ್ರಾಕ್ಷಿ ಇದೆ ಅಲ್ವಾ, ಅದನ್ನು ಎರಡನ್ನೂ ನೀವು ರುಬ್ಕೊಂಡ್ರೆ ಅದು ಪೇಸ್ಟ್ ಥರ ಬರುತ್ತೆ. ಆ ಪೇಸ್ಟನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೀವು ಅದರಲ್ಲೇ ಉಂಡೆ ಕಟ್ಕೊಳ್ಬಹುದು. ಈಸಿಯಾಗಿ ನಿಮಗೆ ಉಂಡೆ ಥರ ಆಗಿಬಿಡುತ್ತೆ. ನಿಮಗೆ ಬೆಲ್ಲದ ಪಾಕ ಎಲ್ಲ ಆ್ಯಡ್ ಮಾಡ್ಕೋಬೇಕು ಅಂತ ಏನಿರಲ್ಲ, ಬಟ್ ಸ್ವಲ್ಪ ಜಾಸ್ತಿ ಇಡ್ಸುತ್ತೆ ಅಷ್ಟೇ, ಡೇಟ್ಸ್ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು. ಇವಾಗ ನೋಡಿ, ಇದನ್ನು ಪಾಕ ಅಂದರೆ ಫುಲ್ಲು ನೀವು ಬೇರೆ ಏನಾದರೂ ಅಡುಗೆ ಮಾಡೋದಕ್ಕೋಸ್ಕರ ಸ್ವೀಟ್ಸ್ ಮಾಡೋದಕ್ಕೆ ಪಾಕ ತೆಗಿತೀರಲ್ವ, ಆ ಥರ ತೆಗಿಯೋದೇನು ಬೇಕಾಗಿಲ್ಲ. ನಾವು ಮುಟ್ಟು ನೋಡಿದ್ರೆ ನಮಗೆ ಅಂಟ್ಕೊಳ್ತಾ ಇದೆ ಅಂದರೆ ಸಾಕು. ಅಷ್ಟು ಬಿಸಿ ಆಗಿದ್ರೆ ಈ ಪಾಕ ರೆಡಿ ಆಗಿಬಿಡುತ್ತೆ. ಇದು ತುಂಬ ಚೆನ್ನಾಗಿ ಪಾಕ ಏನಾದರೂ ತಕ್ಕೊಂಡ್ವಿ ಅಂತಂದರೆ ನಾವು ಲಾಡು ಮಾಡೋವಾಗ ಗಟ್ಟಿ ಆಗಿಬಿಟ್ರೆ ಲಾಡು ಮುರಿಯೋದೇ ಇಲ್ಲ, ಅಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಸೊ ಸುಮ್ಮನೆ ಹಾಗೆ ಮುಟ್ಟು ನೋಡಿದ್ರೆ ನಮಗೆ ಬೆರಳಿಗೆ ಅಂಟ್ಕೊಳ್ತಿದೆ ಅಂತ ಅನ್ಸಿದ್ರೆ ಸಾಕು. ಇವಾಗ ಪಾಕ ರೆಡಿಯಾಗಿದೆ. ನೆಕ್ಸ್ಟು ನಾವು ರುಬ್ಬಿಟ್ಕೊಂಡಿರುವಂಥ Dry fruits ಪೌಡರ್ನೆಲ್ಲ ಇನ್ನೊಂದು ಪ್ಯಾನ್ಗೆ ಸ್ವಲ್ಪ ಅರ್ಧ ಹಾಕ್ಕೊಂಡು ನಾವು ಇನ್ನೊಂದು ಅರ್ಧ ಸ್ವಲ್ಪ ಸೈಡ್ಗೆ ಇಟ್ಟಿದ್ದೀನಿ. ಕಲಿಸ್ಕೊಳ್ಳೋವಾಗ ಈಸಿ ಆಗುತ್ತೆ, ಎಲ್ಲ ಒಂದೇ ಸರ್ತಿ ಹಾಕಿ ಕಲಿಸ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ. ಇವಾಗ ನೋಡಿ, ನಾನು ಇದು ದ್ರಾಕ್ಷಿ ಪೇಸ್ಟ್ನ ಮಾಡ್ಕೊಂಡಿದ್ದೆ ಅಲ್ವಾ, ರುಬ್ಕೊಂಡಿದ್ದು, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡೋವಾಗಲೇ ನೀವು ಹಾಗೆ ಉಂಡೆ ಕಟ್ಕೊಳ್ಬಹುದು. ನಾರ್ಮಲಾಗಿ ನಿಮಗೆ ಏನು ಬೆಲ್ಲದ ಪಾಕ ಎಲ್ಲ ಹಾಕ್ಕೊಳ್ಳೋದು ಇಷ್ಟ ಇಲ್ಲ ಅಂತ ಅನ್ನೋ ಹಾಗಿದ್ರೆ ಈ ಥರ ಮಾಡ್ಕೊಂಡು ನೀವು ಉಂಡೆ ಕಟ್ಕೊಂಡ್ರು ಕೂಡ ಅದು ಕೂಡ ಉಂಡೆ ಆಗುತ್ತೆ, ಚೆನ್ನಾಗೇ ಇರುತ್ತೆ, ತಿನ್ನೋಕ್ಕೂ ಕೂಡ ಅಷ್ಟೇ ಟೇಸ್ಟಾಗಿ ಬರುತ್ತೆ. ಜಾಸ್ತಿ ಸ್ವೀಟ್ಸ್ ಇರಲ್ಲ ಅಷ್ಟೇ. ಶುಗರ್ ಇರೋರಿಗೆ ನೀವು ಈ ಥರ ಮಾಡಿಕೊಡ್ಬೋದು, ಅಂದರೆ ಅದರಲ್ಲಿ ಸ್ವೀಟ್ ಕಂಟೆಂಟ್ ಇರಲ್ಲ ಅಲ್ವಾ, ಸೊ ಅವರು ಕೂಡ ತಿನ್ಬೋದು ಅಂತ ಹೇಳಿ. ನೆಕ್ಸ್ಟು ನಾನು ಒಂದು ಟೀ ಸೋಸೋ ಅಂತ ಜಾಲರಿಯಲ್ಲಿ ಈ ಪಾಕನ ಸೋಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಕಲ್ಲು ಥರ ಸಿಗ್ತಾ ಇರುತ್ತೆ ಅಲ್ವಾ ಬೆಲ್ಲದಲ್ಲಿ, ಸೊ ಅದು ಅವಾಯ್ಡ್ ಆಗಲಿ ಅಂತ ಅಷ್ಟೇ. ಸ್ವಲ್ಪ ಸ್ವಲ್ಪ ಪಾಕನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಡ್ರೈ ಫ್ರೂಟ್ ಪೌಡರ್ನ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ಹದ ಚೆನ್ನಾಗಿ ಬರುತ್ತೆ. ಅಂದರೆ ಇವಾಗ ಪೌಡರ್ ಜಾಸ್ತಿ ಏನಾದರೂ ಆಗಿದ್ರೆ ಡ್ರೈ ಫ್ರೂಟ್ ಪೌಡರು ಅದನ್ನು ಸೈಡ್ಗೆ ಎತ್ತಿಟ್ಕೊಳ್ಬೋದು, ಅಥವಾ ಪಾಕ ಏನಾದ್ರು ಜಾಸ್ತಿ ಆಗಿದ್ರೆ ಅದನ್ನು ಸೈಡ್ಗೆ ಇಟ್ಕೊಳ್ಬಹುದು. ಹದ ನೋಡಿಕೊಂಡು ನೀವು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಎಷ್ಟು ನಾನು ತೊಗೊಂಡಿದ್ದೀನೋ ಡ್ರೈ ಫ್ರೂಟ್ಸ್ ಪೌಡರು ಅಷ್ಟೇ ಬೆಲ್ಲದ ಪಾಕ ಕೂಡ ಮಾಡ್ಕೊಂಡಿದ್ದೀನಿ. ಸೊ ನಾನೇನು ಎತ್ತಿಟ್ಕೊಳ್ತಾ ಇಲ್ಲ. ನೆಕ್ಸ್ಟ್ ಎಲ್ಲ ಕಲಿಸ್ಕೊಂಡಾದಮೇಲೆ ನಾವು ಒಂದು ಉಗುರು ಬೆಚ್ಚಗೆ ಇರೋ ಒಂದು ಹದದಲ್ಲೇ ನೀವು ಉಂಡೆ ಮಾಡ್ಕೊಳ್ಬೇಕು. ತುಂಬ ತಣ್ಣಗಾಗೋಗ್ಬಿಡೋಕ್ಕೂ ಬಿಡಬಾರ್ದು, ತುಂಬ ಬಿಸಿ ಇದ್ದಾಗಲೂ ಉಂಡೆ ಮಾಡಬೇಡಿ, ಕೈಗೆಲ್ಲ ಅಂಟ್ಕೊಂಡು ಬಿಡುತ್ತೆ. ಇನ್ನು ಈ ಡ್ರೈ ಫ್ರೂಟ್ ಲಾಡುನ ಹೆಣ್ಮಕ್ಳು ತಿಂದರೆ ತುಂಬಾ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಅಂದರೆ ಇವಾಗ ಏಜ್ ಅಟೆಂಡ್ ಮಾಡಿರ್ತಾರೆ ಅಲ್ವಾ, ದೊಡ್ಡೋರಾಗಿರ್ತಾರಲ್ವ, ಅವ್ರಿಗೂ ಕೊಡ್ಬೋದು. ಹಾಗೆ ಬಾಣಂತಿಯರು ಇರ್ತಾರಲ್ವ, ಅವರು ಕೂಡ ಇದನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ನಾರ್ಮಲ್ ಆಗಿರೋರು ಕೂಡ ತಿನ್ಬೋದು, ಬಾಣಂತಿಯರೇ ತಿನ್ನಬೇಕು ಅಂತ ಇಲ್ಲ, ಏನೂ ಇಲ್ಲ.
ಇದನ್ನು ತಿನ್ನೋದ್ರಿಂದ ಸೊಂಟಕ್ಕೆ ತುಂಬಾ ಬಲ ಇರುತ್ತೆ. ಹಾಗೆ ನಮ್ಮ ಬಾಡಿಲಿ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಏನಾದರೂ ಆಗಿದ್ರೆ ಅದನ್ನು ಕೂಡ ಕ್ಲಿಯರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ತುಂಬಾ ಒಳ್ಳೆ ಒಂದು ರೆಮಿಡಿ ಅಂತಲೇ ಹೇಳ್ಬೋದು, ಅಥವಾ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ವಯಸ್ಸಾಗಿರೋರ್ಗೂ ಕೂಡ ಇದನ್ನು ಕೊಡಿ, ಅವ್ರಿಗೂ ಕೂಡ ಏನೂ ತೊಂದರೆ ಇಲ್ಲ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching.